ಹಾಯ್ ಫ್ರೆಂಡ್ಸ್, ದಿನ ಎರಡು ಖರ್ಜೂರ ತಿನ್ನೋದ್ರಿಂದ ಆಗುವಂತಹ ಅದ್ಭುತ ಲಾಭಗಳನ್ನು ನಾವು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಬನ್ನಿ ಫ್ರೆಂಡ್ಸ್. ಹೌದು, ಡ್ರೈ ಫ್ರೂಟ್ಸ್ ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು. ಅದರಲ್ಲೂ ಖರ್ಜೂರವನ್ನು ನಿಯಮಿತವಾಗಿ ದಿನ ತಿನ್ನೋದ್ರಿಂದ ಏನೇನೆಲ್ಲ ಲಾಭ ಇದೆ ಅಂತ ಹೇಳಿ ತಿಳಿಸ್ಕೊಡ್ತೀವಿ. ಖರ್ಜೂರದಲ್ಲಿ ಅನೇಕ ಸಮಸ್ಯೆಗಳಿಗೆ ರಾಮಬಾಣಗಳನ್ನು ಇದು ಒದಗಿಸುತ್ತದೆ. ಹೌದು, ಇದರಲ್ಲಿ ನಾರಿನಾಂಶ, ಪೊಟ್ಯಾಷಿಯಂ ಮತ್ತು ಕಾಪರ್, ವಿಟಮಿನ್ ಎ ಮತ್ತು ವಿಟಮಿನ್ ಬಿ, ವಿಟಮಿನ್ ಕೆ ಈ ರೀತಿ ಅನೇಕ ಪೋಷಕಾಂಶಗಳು ಹೇರಳವಾಗಿ ಇದ್ದಾವೆ. ಇದು ನೈಸರ್ಗಿಕವಾಗಿ ಸಿಹಿ ಇರೋದ್ರಿಂದ ದೇಹಕ್ಕೆ ಬೇಕಾದ ಶಕ್ತಿಯನ್ನು ಕೊಡುತ್ತದೆ. ನೀವು ಉಪವಾಸ ಮಾಡುವಾಗ ಅಥವಾ ಎಕ್ಸಸೈಸ್ ಮಾಡುವಾಗ ಅಥವಾ ಸುಮ್ಮನೆ ಕೂತಾಗ ಹಾಗೆ ಏನಾದರೂ ನಿಮಗೆ ತಿನ್ನಬೇಕು ಅನಿಸಿದಾಗ ಹೀಗೆ ಲೈಟಾಗಿ ಸುಸ್ತಾಗ್ತಾ ಇದ್ದರೆ ಎರಡು ಖರ್ಜೂರವನ್ನು ತಿಂದು ನೀರು ಕುಡಿದ್ರೆ ನಿಮಗೆ ರಿಲ್ಯಾಕ್ಸ್ ಫೀಲ್ ಆಗುತ್ತೆ. ನೀವು ಒಂದು ಖರ್ಜೂರ ತಿಂದರೆ ನಿಮಗೆ ಹದಿನೈದು ಎಮ್ ಜಿ ಅಷ್ಟು ಕ್ಯಾಲ್ಶಿಯಂ ಸಿಗುತ್ತೆ. ಇದು ನಮ್ಮ ಮೂಳೆಗಳ ಆರೋಗ್ಯಕ್ಕೆ ಮತ್ತು ಹಲ್ಲಿನ ಆರೋಗ್ಯಕ್ಕೆ ಹಾಗೂ ಕ್ಯಾಲ್ಶಿಯಂ ಕೊರತೆಯಿಂದ ಬಂದಿರುವಂತಹ ಸಂಧಿವಾತಕ್ಕೆ ತುಂಬಾ ಒಳ್ಳೆಯದಾಗಿದ್ದು ಕೆಲಸ ಮಾಡುತ್ತದೆ. ಇನ್ನು ಖರ್ಜೂರದಲ್ಲಿ ಕಬ್ಬಿಣಾಂಶ ಜಾಸ್ತಿ ಇರೋದ್ರಿಂದ ನಮ್ಮ ದೇಹದಲ್ಲಿ ರಕ್ತದ ಕೊರತೆ ಇದ್ದರೆ ಅದನ್ನು ಕೂಡ ನೀಗಿಸಿಕೊಳ್ಳೋದಕ್ಕೆ ಹಾಗೆ ಕೂದಲಿನ ಆರೋಗ್ಯ ಸರಿ ಮಾಡಲಿಕ್ಕೆ ತುಂಬಾ ಸಹಾಯ ಮಾಡುತ್ತದೆ. ಇನ್ನು ಖರ್ಜೂರದಲ್ಲಿ ನಾರಿನಂಶ ಜಾಸ್ತಿ ಇದೆ, ಜೀರ್ಣಕ್ರಿಯೆಯನ್ನು ಉತ್ತಮಗೊಳಿಸುತ್ತದೆ. ಇದನ್ನು ನಿಯಮಿತವಾಗಿ ತಿನ್ನೋದ್ರಿಂದ ಮಲಬದ್ಧತೆ ಸಮಸ್ಯೆ ದೂರ ಆಗುತ್ತದೆ. ಮಕ್ಕಳಿಗೆ ಏನಾದರೂ ತಿನ್ನಬೇಕು ಅಂತ ಅನಿಸಿದಾಗ ಅವರಿಗೆ ಹೊರಗಡೆ ತಿಂಡಿಗಳನ್ನು ಕೊಡುವ ಬದಲು ಈ ಒಂದು ಖರ್ಜೂರವನ್ನು ಕೊಡೋದ್ರಿಂದ ಅವರಿಗೆ ಬೇಕಾದಂತಹ ಶಕ್ತಿ ಸಿಗುತ್ತದೆ. ಇನ್ನು ನಿಮಗೆ ಸಹ ಏನಾದರೂ ತಿನ್ನಬೇಕು ಅಂತ ಅನಿಸಿದಾಗ ನೀವು ಹೊರಗಡೆ ಫುಡ್ಗಳನ್ನು ಪ್ರಿಫರ್ ಮಾಡೋದಕ್ಕಿಂತ ಬದಲಾಗಿ ಎರಡೇ ಎರಡು ಖರ್ಜೂರವನ್ನು ತಿಂದು ನೀರು ಕುಡಿದರೆ ನಿಮಗೆ ತುಂಬಾ ಒಳ್ಳೆಯದು. ಈ ಖರ್ಜೂರವನ್ನು ತಿನ್ನುವುದರಿಂದ ಆರೋಗ್ಯಕ್ಕೆ, ಹೃದಯದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇನ್ನು ಇದನ್ನು ಎಷ್ಟು ತಿನ್ನಬೇಕಂದ್ರೆ ದಿನಕ್ಕೆ ಎರಡರಿಂದ ಆರು ಖರ್ಜೂರಗಳನ್ನು ತಿಂದರೆ ನಿಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಂತಲೇ ಹೇಳ್ತೀನಿ. ಹಾಗೆ ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ.